ಓ ಬಿಡಿ, ತಗೊಳ್ಳಿ.
ಆಯ್ತಾ? ತುಂಬಾ ಸಂತೋಷ ಇದೆ, ತುಂಬಾ ಚೆನ್ನಾಗಿ ರಿಸೀವ್ ಮಾಡ್ಕೊಂಡಿದ್ದಾರೆ. We are very very happy. Thanks to the whole media and Kannada ಜನತೆಗೆ ನಮಸ್ಕಾರ. ಮಾತಾಡಿ.
ಸರ್, ಪ್ರೇಮ ಕಥೆ ಅಂದ್ರೆ ಡೈಲಾಗ್ಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ ಡೈಲಾಗ್ನ ಜನ ಮೆಚ್ತಾ ಇದ್ದಾರೆ, ಏನು
ಅಲ್ಲ, ಒಂದು ಒಂದು ಸಿನಿಮಾ ಹುಟ್ಟಿಸುವಾಗಿದ್ದಂಥ ಕಷ್ಟ ಅದು ಹುಟ್ಟಿದ ಮೇಲೆ ಜನರಿಗೆ ತಲುಪಿ ಅವ್ರು ಅದನ್ನ ಪ್ರೀತಿ ಮಾಡಿ ಆ ಇವತ್ತು ಬರ್ತಾ ಬರ್ತಾ ಇರೋ ಪ್ರತಿಕ್ರಿಯೆಗಳು ಹೆಂಗೆಲ್ಲ ಹೆಂಗಿದೆ ಅಂತಂದ್ರೆ, ಆಡಿಕೊಂಡವರ ಎದುರುಗಡೆ ಹಾಡಿ ಹಾಡಿ ಬೆಳಿ ಮಗನೇ ಅಂತ ಹೇಳ್ತಾರಲ್ಲ, ಆಡಿಕೊಂಡವರೆಲ್ಲ ಇವತ್ತು ಹಾಡಿ ಹಾಡಿ ಮಾತಾಡ್ತಾ ಇದ್ದಾರೆ. ಅವ್ರಿಗೆಲ್ಲ ತುಂಬಾ ಧನ್ಯವಾದಗಳು. ಮೆಚ್ತಾ ಇರೋರಿಗೆ, ಮೆಸೇಜ್ ಮಾಡ್ತಾ ಇರೋರಿಗೆ, ಖುಷಿ ಪಡ್ತಾ ಇರೋ ಎಲ್ಲರಿಗೂ ಧನ್ಯವಾದಗಳು. ಮೊದಲಿಗೆ ನಾನು ಹೀರೋಗೆ ಒಂದು thanks ಹೇಳ್ತೀನಿ. ಬರೆದಿದ್ದನ್ನ ಅಷ್ಟು ಚೆನ್ನಾಗಿ nagashekar ಅವರು, ಚಲವಾದಿ ಕುಮಾರ್ ಅವರು, ಮಂಡ್ಯ ಕಿಟ್ಟಪ್ಪ ಅವರು, ಟೀಮು, ಇಡೀ ಟೀಮು, ಇದು ಟೀಮ್ನ ಗೆಲುವು. ಆ ನನಗನ್ಸುತ್ತೆ, ನಾನು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಈ ಈ ಕತೆಗೆ ಒಂದು ಸ್ಫೂರ್ತಿ ಯಾರು ಅಂತಂದ್ರೆ, ಈ ಕತೆಗೆ ಸ್ಫೂರ್ತಿ ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವರು, ಈ ವಿಚಾರಕ್ಕೆ ಸ್ಫೂರ್ತಿ ಶ್ರೀಮತಿ ಸುಮಲತಾ ಅಂಬರೀಶ್ ಅವರು, ಈ ಕಥೆಗೆ ಸ್ಫೂರ್ತಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು, ಶ್ರೀಮತಿ ಮೇಘನಾ ಚಿರು ಸರ್ಜಾ ಅವರು. ಯೋಧರ ಎಷ್ಟೋ ಜನ ಯೋಧರ ಪತ್ ಪತ್ನಿಯರಿದ್ದಾರೆ, ಎಷ್ಟೋ ಜನ ಸಾಧಕಿಯರಿದ್ದಾರೆ, ಬೆಳಕಿಗೆ ಬಾರದಲ್ಲಿದ್ದಾರೆ. ಅವರೆಲ್ಲರಿಗೂ ಈ ಸಿನಿಮಾ ಅರ್ಪಣೆ, ಮಹಿಳೆಯರಿಗೆ ಅರ್ಪಣೆ, ಆ ಹೃದಯಕ್ಕೆ ಅರ್ಪಣೆ, ಆ ತೊಟ್ಟಲು ತೂಗಿದಕ್ಕೆ ಅರ್ಪಣೆ. ಶಿಡ್ಲಘಟ್ಟದಲ್ಲಿ ಅಷ್ಟು ಜನ ಸಿಲಿಕೋಸಿಸ್ ಕ್ಯಾನ್ಸರ್ ಬಂದು ಮತ್ತೊಂದು ಬಂದು ಸತ್ತೋಗಿದಾರಲ್ಲ, ಅವರೆಲ್ಲರ ಆತ್ಮಗಳಿಗೆ ಅರ್ಪಣೆ, ರೇಷ್ಮೆ ಬೆಳೆಯುವ ಪ್ರತಿ ನೂಲಿಗೆ ಅರ್ಪಣೆ, ರೇಷ್ಮೆ ಹುಳಕ್ಕೆ ಅರ್ಪಣೆ. ಈ ಸಿನಿಮಾ ಅವರೆಲ್ಲರಿಗೂ ಅರ್ಪಣೆ.
ಸರ್, ಏನ್ ಅನ್ಸುತ್ತೆ ಸರ್, ಈಗಿನ ಕಾಲದಲ್ಲಿ ನಿಜವಾಗ್ಲೂ ಈ ರೀತಿ ಪ್ರೀತಿ ಇದೆಯಾ, ಇಷ್ಟೊಂದು ರಿಯಲ್ ಲವ್ ಇದೆಯಾ ಅಂತ?
ಎಷ್ಟಮ್ಮ ವಯಸ್ಸು?
ಯಾಕಂದ್ರೆ
ಈಗಿನ ಕಾಲದಲ್ಲಿ ಅಂದ್ರೆ ನಾನ್ ಬದುಕಿದ್ದೀನಲ್ವಾ, ಈಗಿನ ಕಾಲದಲ್ಲಿ nagashekar ಬದುಕಿದಾರಲ್ವಾ, ಕಿಟ್ಟಪ್ಪ ಪ್ರೀತಿ ಮಾಡಿ ಮದುವೆ ಆದವ್ರು ಬದುಕಿದಾರಲ್ವಾ, ಇಲ್ಲಿ ಎಲ್ಲರೂ ಬದುಕಿದ್ದಾರೆ ಅಂದ್ರೆ ಪ್ರೀತಿ ಒಂದೇ ಶಾಶ್ವತ ತಿಳ್ಕೊಳ್ಳಿ. ಅದು ಎಲ್ಲಾ ಕಾಲಘಟ್ಟಕ್ಕೂ ಎಲ್ಲಾ ತರದಲ್ಲೂ ಅನ್ವಯ ಆಗುತ್ತೆ. ಪ್ರೀತಿನ ಹೇಳಕ್ಕೆ ನೂರು ದಾರಿ, ನಾವೊಂದು ರೇಷ್ಮೆ ಹುಳನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಆ ಪ್ರೀತಿಗೆ ಧನ್ಯವಾದ.
ಸರ್? ಒಬ್ರು ಮಹಿಳೆಯರ ಮಾತಾಡ್ತಿದ್ವಿ, ಅವ್ರು ಹೇಳಿದ್ರು ಈಗಿನ ಕಾಲದಲ್ಲಿ ಸೆಲೆಬ್ರಿಟಿಗಳು ಮತ್ತೆ ಜ- ಯುವಕರು ಡಿವೋರ್ಸ್ ಕೇಸ್ ಜಾಸ್ತಿ ಆಗ್ತದೆ, ಅವ್ರು ಬಂದು ಸಿನಿಮಾ ನೋಡ್ಬೇಕು ಅಂತ.
ಯಾವ ಕೇಸ್ ಬಗ್ಗೆ?
ಡಿವೋರ್ಸ್ ಕೇಸ್ ಜಾಸ್ತಿ ಆಗ್ತಿದೆ, ಅವ್ರು ಬಂದು ಈ ಸಿನಿಮಾ ನೋಡ್ಬೇಕು.
ಎರಡು ಡೈವರ್ಸ್ ಆಗಿರೋ ನಾನೇ ಸಿನಿಮಾ ಬರ್ದಿದ್ದೀವಲ್ಲ, ಎಲ್ಲರೂ ನೋಡ್ಬೇಕು. ಜೊತೆಲಿ ಇದ್ದವರು, ಜೊತೆ ಇಲ್ದಲೇ ಇರೋರು, ಒಟ್ಟಿಗಿರೋರು, ದೂರ ಆದವರು, ಹತ್ರ ಇರೋರು, ಎಲ್ರಿಗೂ ಪ್ರೇರೇಪಣೆ ನಾನೇ. ತುಂಬಾ ಸಂತೋಷವಾಗಿ ಬದುಕ್ಬೋದು ಅವ್ರ ನೆನಪಲ್ಲಿ ಏನಕ್ಕೆ, ಅದೇ ಈ ಸಿನಿಮಾ.
ಸರ್, ನಿಮ್ ಲೈಫ್ ನೆನ್ಸ್ಕೊಂಡು ನೀವೇನೋ ಡೈಲಾಗ್ಗಳು ಬರೆದ್ರ ಹಂಗಾರೆ?
ಹಾ,
ನಿಮ್ ಲೈಫ್ ನೆನ್ಸ್ಕೊಂಡು ಏನಾರೋ ಡೈಲಾಗ್ಗಳು ಬರೆದ್ರ?
ನನ್ನ ಜೀವನ ಬರೆದ್ರೆ ನೀವು ನೋಡೋಕ್ಕಾಗಲ್ಲ, ಅಷ್ಟು ಗೌರವವಾಗಿರುತ್ತೆ. ಸಿನಿಮಾಗೋಸ್ಕರ ಸಿನಿಮಾಗೋಸ್ಕರ ಬರ್ದಿದ್ದೀವಿ.
ಸರ್, ಮತ್ತೆ ಒಂದಾಗ್ಬೇಕು ಅಂತ ಹೇಳಿ ಅನಿಸ್ತಾ ಇದೆಯಾ ಈ ಸಿನಿಮಾ ಮಿನಿ ನೋಡಿದ್ಮೇಲೆ ನಿಮ್ಗೆ?
ಅವ್ರಿಗೂ ಅನ್ಸ್ಬೇಕಲ್ಲ, ಆ ಕಡೆ ಅವ್ರಿಗೂ. ನನಗೆ ಅನ್ಸಿದ್ರೆ ಆಗಲ್ವಲ್ಲ. ಒಂದು ಸೇತುವೆನ ಒಂದು ಒಂದು ಮಾತು ಹೇಳ್ತೀನಿ. ಈ ಈ ಸಿನಿಮಾದಲ್ಲಿ ಒಂದು ಒಂದು ಪದ ಇದೆ. ಒಂದು ರೋಡನ್ನ, ಒಂದು ರಸ್ತೆನ, ಒಂದು ಏನನ್ನು ಬೇಕಾದ್ರೂ ಕಟ್ಬೋದು, ಸೇತುವೆಯನ್ನು ಮಾತ್ರ ಎರಡೂ ಕಡೆಯಿಂದ ಕಟ್ಟಬೇಕು ಸಮವಾಗಿ. ಅದು ಸಂಬಂಧ. ಎರಡೂ ಕಡೆಯಿಂದ ಇದ್ರೆ ಮಾತ್ರ ಸೇತುವೆ ಆಗುತ್ತೆ. ಅದೇ ಈ ಸಿನಿಮಾ.
ಸರ್, ಎಲ್ರಿಗೂ ಕೂಡ sanju weds geetha two cinema ಈಗ ನೋಡಿ ಆಯ್ತು, ತ್ರೀ ಬರುತ್ತಾ ಅಂತ ಹೇಳಿ ಎಲ್ರಿಗೂ ಕೂಡ ಒಂದು ಕ್ವಶನ್ ಇದೆ.
ನಿರ್ಮಾಪಕರಿದ್ದಾರೆ ಕೇಳಿ, ನಾನು ರೆಡಿ ಇದ್ದೀನಿ.
ಈಗ ಟೂನ ಡೈಜೆಸ್ಟ್ ಮಾಡ್ಕೊಳ್ಳಿ.
ಒಂದ್ ಮಾಡಿದ್ಮೇಲೆ ಹದಿಮೂರು ವರ್ಷ ಆಯ್ತು ನಮ್ಗೆ ಈ ಟೂ ನನ್ನ ಕತೆ ರೆಡಿ ಮಾಡೋದಕ್ಕೆ. ಮಾಡ್ತೀವಿ, ಆಸೆಗಳಿದೆ. ಈಗ ಫಸ್ಟ್ ಇವಾಗ ಎರಡು ಎರಡು ಇವತ್ತು ಬಿಡುಗಡೆ ಆಗಿದೆ, ಎಂಜಾಯ್ ಮಾಡಿ.
ಗೆಲ್ಲಿಸ್ಬೇಕು ಮೊದಲು ನೀವು.
Sir, rachitha ram ma'am ಯಾಕೆ ಬಂದಿಲ್ಲ ಸರ್ ಇವತ್ತು?
ಬರ್ತಾರೆ, ಎಲ್ಲಾ ಕಡೆ ಬರ್ತಾ ಇದ್ದಾರೆ. rachitha ram ಅವ್ರೊಬ್ಬರನ್ನ ಫೋಕಸ್ ಮಾಡ್ಬಿಡಿ, ಬೇರೆ ಬೇರೆ ಶೋಗಳಿಗೆ ಬರ್ತಾ ಇದ್ದಾರೆ, ಖಂಡಿತವಾಗ್ಲೂ ಬರ್ತಾರೆ.
ನಿರ್ಮಾಪಕರು ಮಾತಾಡ್ತಾರೆ.
ಸರ್, ಹಲವು ವಿಘ್ನಗಳ ಕಳೆದು ಬಂದಿರುವಂತ ಸಿನಿಮಾ ಈಗ ಹೇಗಿದೆ
ನೀವ್ ಹೇಳ್ಬೇಕಾದ್ರೆ ಸಿನಿಮಾ ಹೇಗಿದೆ ಅಂತ ಆಡಿಯನ್ಸ್ ಹೇಳ್ಬೇಕು. ನಮ್ಮ ಕರ್ತವ್ಯ ನಾವು ಮಾಡಿದ್ದೀವಿ, ತುಂಬ ಚೆನ್ನಾಗಿದೆ. ಕಿಟ್ಟಪ್ಪ ಅಂತೂ ಅದ್ಭುತ ಮಾಡಿದ್ದಾರೆ. ಚಂದ್ರಣ್ಣ ಡೈಲಾಗ್ ನೋಡಿದ್ರೆ ನನಗೆ ಕಣ್ಣಲ್ಲಿ ನೀರು ಬಂತು. ನಾನೇ ಇವತ್ತು ಫಸ್ಟ್ ನೋಡಿದ್ದು. ಎಡಿಟಿಂಗ್ ಎಲ್ಲ ನೋಡ್ತಾ ಇದ್ದು, ನಮ್ಗೇನು ಫೀಲ್ ಆಗಿರ್ಲಿಲ್ಲ. ಇವತ್ತು ನನಗೇನೇ ಫೀಲ್ ಆಯಿತು ಆ ಡೈಲಾಗ್. ಅದಕ್ಕೆ ನಮ್ಮ ಕಿಟ್ಟಪ್ಪ ವಾಯ್ಸು, rachitha ram ಆ್ಯಕ್ಟಿಂಗು, ನಮ್ಮ ನಾಣಿ ಅಣ್ಣ ಅದ್ಭುತವಾಗಿದೆ. ಇದು ಜನಗಳಿಗೆ ತಲುಪುವಂಥ ಕೆಲಸ ಮಾಡಿ, ಎಲ್ಲರೂ ಬಂದು ನೋಡಲಿ ಅಷ್ಟೇ. ನನಗೆ ನನ್ಗೆ ಇನ್ನೇನು ಮಾತೇ ಬರ್ತಾ ಇಲ್ಲ.
Thank you.
sir? First day first show ಅಂದ್ಬಿಟ್ಟು ಒಂದು ರಿಪೋರ್ಟ್ ಬಂದ್ಬಿಡುತ್ತೆ ಪ್ರೊಡ್ಯೂಸರ್ಗೆ, ಹೀಗೆ ನಡೀತಾ ಇದೆ ಹೊರಗಡೆ ರಿಪೋರ್ಟ್.
ಇಲ್ಲ ಸರ್, ಎಲ್ಲರೂ ಒಂದೇನು ಅಂದ್ರೆ ಜನಗಳಿಗೆ ಡೇಟ್ ಒಂದು ಕನ್ಫ್ಯೂಷನ್ ಆಯ್ತು.
ಕುತ್ಕೊಂಡ್ಬಿಡಿ ನೀವು.
ಫೆಮಿನೈನ್ ಹಿಟ್ ಅಂತ ಇದ್ದಾರೆ.
ಹತ್ತನೇ ತಾರೀಕಿದೆ ಅಂತ ಹೇಳಿದ್ರು, ಹದಿನೇಳು
ಅಲ್ರ ಅಲ್ಲಪ್ಪ, ಮೂಲ ಒಂದೇ ಒಂದೇ ಒಂದು ಪ್ರಶ್ನೆಪ್ಪ ನಿಮಗೆ. ಈಗ ಸಿನಿಮಾ ನೀವು ನೋಡಿದ್ದೀರ, ನಿಮ್ಮ ಹಾಗೆ ನಮ್ಮ ಆಡಿಯನ್ಸ್ ಕೂಡ. ನಿಮ್ಗೆ ಎಷ್ಟು ಖುಷಿಯಾಗಿದೆ ಅದನ್ನು ನೀವು ತೋರಿಸಿ, ಆಡಿಯನ್ಸ್ ಬರೋ ಹಾಗೆ ಮಾಡಿ. ಅವ್ರು ಬಂದು ಸಿನಿಮಾ ನೋಡ್ತಾರೆ, ನಿಮಗೆ ಖುಷಿಯಾಗಿದೆ, ಅವ್ರಿಗೆ ಖುಷಿಯಾಗೋದು ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗುತ್ತೆ. Thank you very much, thank you.
Thank you sir.
ದುಶ್ಮನ್ಗಳು ಇಷ್ಟಪಟ್ಟವ್ರು ಸಿನಿಮಾನೇ ಇದೆ.